ನಾಳೆ ರೇಣುದು ಎಂಗೇಜ್ಮೆಂಟಾ? ನನ್ಗೆ ಅರಗಿಸ್ಕೊಳಕ್ಕಾಗವಲ್ದು.
ಲಕ್ಷ್ಮಿ, ಏನಾತ್ಲಿ, ಎದಕ್ಳಾಕತ್ತಿ?
ಏ ಅಣ್ಣ, ನಾ ಸೋತ್ಬಿಟ್ನಿ ಅಣ್ಣ, ನಾ ಸೋತ್ಬಿಟ್ಟೆ.
ಯಾಕ್ಲೇ ಎದಕ್ಳಾಕತ್ತಿ? ಏನು ಸೋತ್ಬಿಟ್ಟಿ?
ಅಣ್ಣ, ನಾನು ಇಷ್ಟಪಟ್ಟಿರೋದು ನನಗೆ ಸಿಗ್ಲೇ ಇಲ್ಲ.
ಅದಕ್ಕೆ ಯಾವಾಗಲೂ ಹೇಳೋದು, ಈ ಹುಡುಗ ಬುದ್ಧಿ ಬಿಟ್ಟು ಒಂದಿಟ್ಟು ದೊಡ್ಡವನ ಗತಿ ಇರಾಕ ಕಲಿ ಅಂತ ಹೇಳಿ. ಕಳ್ಕೊಂಡಿಯಾ ಆಗೋತು, ಮತ್ತು ಇನ್ನೊಂದು ಹೊಸ ತೊಗೊಂಡ್ರಾತ್ ಬಿಡು. ಅದಕ್ಕೆ ಯಾವಾಗಲೂ ತೊಗೊಂಡ ವಸ್ತುನ ಚಂದಾಗ ತೆಗೆದಿಟ್ಕೋಬೇಕು. ಈ ಸಣ್ಣ ಹುಡುಗರ ಗತೆ ಅಳಾಕತ್ತಾನ.
ಅಣ್ಣ, ನಾ ಕಳ್ಕೊಂಡಿರೋದು ವಸ್ತು ಅಲ್ಲಣ್ಣ, ಪ್ರೀತಿನ.
ಏನು ಹೇಳಾಕತ್ತಿಲ್ಲ ನೀನು? ಏನು ನನಗೊಂದು ತಿಳಿಯವಲ್ದು.
ಹೌದಣ್ಣ, ಒಂದು ಹುಡುಗಿನ ನಾ ಭಾಳ ಪ್ರೀತಿ ಮಾಡ್ತಿದ್ದೆ. ಆಕಿ ನಾನು ಬಿಟ್ಟು ಬೇರೆದವನ್ ಲಗ್ನ ಆಗಾಕ್ತಾಳ.
ಯಾರದು ಹೇಳು, ನಾನು ಹೋಗಿ ಆಕಿನ ಒಪ್ಪಿಸ್ತೀನಿ. ಅದು ಹೆಂಗೆ ಪ್ರೀತಿ ಮಾಡಿ ನಡು ದಾರ್ಯಾಗ ಕೈ ಕೊಟ್ಟು ಹೋದ್ಲಕ್ಕಿ? ನಡಿ, ಯಾರು ಹೇಳಿ ನಡಿ, ನನಗೆ ತೋರಿಸ್ತೀನಿ, ನಾ ನಾ ಮಾತಾಡ್ತೀನಿ.
ಅಣ್ಣ, ಮತ್ತೆ ಯಾರು ಅಲ್ಲಣ್ಣ, ರೇಣುಕ. ಆಕಿನ ಕಂಡ್ರೆ ನಂಗೆ ಭಾಳ ಇಷ್ಟ ಇತ್ತು.
ಆಕಿನೂ ನೀನು ಪ್ರೀತಿ ಮಾಡ್ತಿದ್ಲನ?
ನನಗೆ ಗೊತ್ತಿಲ್ಲಣ್ಣ.
ಗೊತ್ತಿಲ್ಲಂತಿ, ಪ್ರೀತಿ ಮಾಡ್ತೀನಿ ಅಂತಿ, ಏನಲ್ಲಿ ಆಕಿಗೆ ಒಮ್ಮೆರ ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅಂತೀರ ಹೇಳಿರ ಹೇಳಿ ಇಲ್ಲ?
ಅಣ್ಣ, ಅವಕಾಶ ಸಿಗಲೇ ಇಲ್ಲ. ಆದ್ರೆ ಆಕಿನ ಭಾಳ ಪ್ರಾಂಪ್ಟಾಗಿ ಪ್ರೀತಿ ಮಾಡ್ತಿದ್ದೆ ಅಣ್ಣ ನಾನು.
ಏನು ಹುಚ್ಚಮಂಗದಿಲ್ಲ ಅಲ್ಲಲ್ಲೇ, ಆಕಿ ಮನಸ್ನ್ಯಾಗ ನೀ ಇದ್ಯೋ ಇಲ್ಲೋ ಒಮ್ಮೆರ ಕೇಳ್ಬೇಕಿಲ್ಲ? ನಿನ್ನ ಮನಸ್ನ್ಯಾಂದ ಆಕಿ ಹೇಳ್ಯಾರ ಹೇಳ್ಬೇಕಿಲ್ಲ? ಈಗ ತಗೊಂತ ಕುಂತ್ರ ಆಗಿದ್ದು ಭಾಳ ಬರ್ತತನ. ನಮ್ಮ ಕೈಯಾಗಿದ್ದಾಗ ಎಲ್ಲ ಕೈ ಮೀರಿ ಹೋಗಿಂದ ಮುಗಿದು ಹೋತು, ನಮ್ದಲ್ಲದು. ಸಮಾಧಾನ ಮಾಡ್ಕೊ. ಆಕಿ ಮನಸ್ನ್ಯಾಗ ನೀನು ಇರಾಕಿಲ್ಲ. ನನಗೆ paaru ಅವ್ರು ಹೇಳಿದರು, ಅವ್ರ ಮಾವನ ಮಗನ್ನ ಇಷ್ಟಪಡ್ತಿದ್ಲಂತ ಆಕಿ. ನೀವು ಒಮ್ಮೆರ ಹೇಳಕ್ಕೆ ಬರ್ತತಿಲ್ಲ ನಿನ್ನ ಮನಸ್ನ್ಯಾಂದ? ಈಗ ಹತ್ಕೊಂತ ಕುಂತ್ರ ಆಗಿದ್ದು ಹೊಳೆ ಬರ್ತತನ. ನನಗೆ ಪ್ರೀತಿ ಮಾಡೋದು ಹೆಂಗೆ ಅಂತೇಳಿ ಪಾಠ ಮಾಡಿದಿ, ಆದ್ರೆ ನಿನ್ನ ಪ್ರೀತಿ ಉಳಿಸ್ಕೊಳಕ್ಕಾಗಲಿಲ್ಲ.
ಯಾಕಲವ ಎದಕ್ಕಾಗತ್ತಿ ಲಕ್ಷ್ಮಿ?
ಅತ್ತಿ ಮುಂದೆ ಈ ವಿಷಯ ಏನು ಹೇಳಕ್ಕೆ ಹೋಗ್ಬೇಡ. ಅದು ಏನಿಲ್ಲೈತಿ, ಅದ ಹಾಂ ಅಪ್ಪಂದು ಏನೋ ನೆನಪಾತಂತ ಅದಕ್ಕೆ ಅಳಾಕತ್ತಾನ.
ಹ್ಮ್ ಏನ್ ಮಾಡೋದು, ನಿಮ್ಮಪ್ಪ ನಿಮ್ಮಿಬ್ಬರ ಮ್ಯಾಗಟ್ಟ ಜೀವಿದ್ದ. ನಿಮ್ಮನ್ನ ಸಣ್ಣಾರ್ನ ದೊಡ್ಡರ್ನ ಮಾಡಿದ್ನಪ್ಪ, ಇನ್ನೇನು ಮಾಡೋಕ್ಕಾಗತ್ತ? ಈಗ ತಗೊಂತ ಕುಂತ್ರ ಹೋದ ಹೊಳಿ ಬರ್ತಾನ ನಾನು. ಭಾರತ ಲೋಕಕ್ಕೆ ಹೋಗ್ಯಾನ ನಿಮ್ಮಪ್ಪ. ಸಣ್ಣ ಹುಡುಗರ ಕತೆ ಯಾವ ಥರನ ಹೆಪ್ಪ, ಸುಮ್ಮಾಗ.
ನಮ್ಮ ಕೈ ಜಾರ್ ಹೋಗಿಂದ ಅದು ನಮ್ದಲ್ಲ. ಈಗ ಹತ್ತು ಪ್ರಯೋಜನ ಇಲ್ಲ, ಸಮಾಧಾನ ಮಾಡ್ಕೊ.
ಹೌದೌದು, ನಿಮ್ಮ ಅಣ್ಣ ಹೇಳೋದು ಬರೋಬ್ಬರಿ ಐತಿ. ಆ, ಈಗ ತಗೊಂತ ಕುಂತ್ರ ಹೋದಾರ ಹೊಳಿ ಬರ್ತಾರನ?
ಯತಿ, ನಾ ಸಮಾಧಾನ ಮಾಡಿ ಕರ್ಕೊಂಬರ್ತೀನಿ, ನೀವು ಹೋಗು.
ಸಣ್ಣ ಹುಡುಗರ ಗತೆ ಏನು ಚಂದ ಆತಿಯಪ್ಪ, ಸಮಾಧಾನ ಮಾಡ್ಕೊ. ಊಟಕ್ಕೆ ಬರ್ರಿ ಇಬ್ರು ಎದ್ದು.
ನೋಡ ಲಕ್ಷ್ಮಿಯ, ಆಗಿದ್ದು ಹೊಳ್ಳಿ ಬರಂಗಿಲ್ಲ, ಸಮಾಧಾನ ಮಾಡ್ಕೊ. ಮೊದ್ಲೇಕ ನಿನ್ನ ಕಡೆ ತಪ್ಪೈತಿ. ಅಲ್ಲ, ನೀ ಆಕಿನ್ನ ಪ್ರೀತಿ ಮಾಡ್ತಿದ್ಯಾ? ನೀ ಹೇಳಬೇಕಿತ್ತು ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅಂತ. ಆಕೆ ಹೇಳೇ ಇಲ್ಲ. ನೀನು ಒಬ್ಬವನ ಪ್ರೀತಿ ಮಾಡಿದ್ರೆ ಆಕೆ ಮಾಡ್ತಾಳೋ ಇಲ್ಲೋ ಅಂತೇಳಿ ನೀನು ಒಮ್ಮೆರ ತಿಳ್ಕೊಂಡೇನ? ಆಕೆ ಮನಸ್ಸಿನಾಗ ಏನೈತೆ ಅಂತ ತಿಳ್ಕೊಂಡೇನ? ಸುಮ್ಮನೆ ಪ್ರೀತಿ ಮಾಡ್ಬೇಕಾ? ನೀನು ಒಬ್ಬವನ ಮಾಡಿದ್ರೆ ಆಕತೇನ್ಲೇ? ಅವರು ನಮ್ಮನ್ನು ಪ್ರೀತಿ ಮಾಡ್ಬೇಕಿಲ್ಲ. ನನಗೆಲ್ಲ ಹೇಳ್ಕೊಟ್ಟು ನೀ ಯಾಕೆ ಹಿಂಗತಿ ಮಾಡ್ಕೊಂಡೆಲಿ? ಹೋಲ್ಬಿಡು, ಆಗಿದ್ದಾಗಿ ಹೋಗೈತಿ. ಇನ್ನು ಮನಸ್ಸಿನಿಂದ ತೆಗೆದು ಹೋಗದು, ಇನ್ನು ಚಂದಾಗಿರು. ಸಿಗದೇ ಇರೋದಕ್ಕೆ ಆಸೆ ಪಡೋದು ತಪ್ಪು, ನನಗೆ ಗೊತ್ತೈತಿ ನಿನಗೆ ಮನಸ್ಸಿಂದ ಹೂ ಭಾಳ ಆಗಾಕತ್ತೈತೆ ಅಂಥೇಳಿ. ಅದಕ್ಕೆ ಒಂದಿಷ್ಟು ದಿನ ನಿಮ್ಮ ಗೆಳೆಯರ ಕಡೆ ಹೋಗಿ ಬಂದ್ಬಿಡು, ಅಂದ್ರೆ ನಿನಗೆ ಸಮಾಧಾನ ಆಗುತ್ತೆ. ಇಲ್ಲಿದ್ದೆ ಅಂದ್ರೆ ದಿನ ಅವ್ರ ಮುಖ ನೋಡ್ತಿರ್ತೀಯ, ಮತ್ತು ನಿನಗದು ದಿನ ನೋವು ಕಾಡ್ತೈತಿ. ಬೇಡ, ನೀ ಹೋಗಿ ಬಂದ್ಬಿಡು.
ಯವ್ವ ಯವ್ವ, ಯಾ ನಮೂನಿ ದೂಸ ಐತೆ ಯವ್ವ, ಸಾಕಾ ಹೋಗುತ್ತವ ಯವ್ವ. ಆ ಎಲ್ಲಿಂದ ಬರ್ತಿದೆ ಇದು ದೂಸ? ದಿನ ಇಟ್ಟು ಮನಿ ಹಸ ಮಾಡಿ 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 ಸಾಕಾ ಹೋಗುತ್ತ. ಈ ದರ ನಮ್ಮ ಅತ್ತಿ ಉದ್ದನ್ ಕಸಬರಿಗೆ ತಗೊಂಡಂಗಿಲ್ಲ, ಹುಲ್ಲುಡು ಕಸಬರಿಗೆ ತಗೊಂಡಿರ್ತತಿ. ಯವ್ವ, ಬಗ್ಗೆ ಹುಡುಗರೊಳಗ ನಡನ ಬ್ಯಾನಕತ್ತಿ. ಟಿವಿ ತಗೊಳ್ಳಲ್ಬೇ ಅಕ್ಕ? ನಿಮ್ಮಮ್ಮ ಟಿವಿಗೆ ರೊಕ್ಕ ಹಾಕ್ಸಿರಂಗಿಲ್ಲಪ್ಪ, ಹಾಕ್ಸಿದ್ರ ಟಿವಿ ಹತ್ತತ್ತ. ಅದು ಸುಮ್ಮನೆ ಶೋಕಿಗೆ ಮಾತ್ರ ನಮ್ಮ ಮನೆ ಟಿವಿ. ಈ ಬಿಸಿಲು ದಿನಕ್ಕ ಲಘು ಲಘು ದಗದ ಮಾಡಿ ತಣ್ಣ ಕುಂದ್ರಬೇಕು ಅನಸ್ತತಿ ಅವ್ವ. ಹ್ಮ್ ಒಂಬತ್ತುವರೆ ಅನ್ನ ದಗದ ಆಗ್ಬೇಕು, ಇಲ್ಲ ಅಂದ್ರ ದಗದ ಬ್ಯಾಸರ ಆಗ್ಬಿಡ್ತತಿ. ಏ ಯಪ್ಪ, ಜಿಗದಾಡ್ಬೇಡ ಬಿಡು, ಮತ್ತ ಅವು ಕುರ್ಚಿ ಪರ್ಚಿ ಮುರಿದು ಅಂದ್ರೆ ನಿಮ್ಮಮ್ಮ ಸುಮ್ಮನೆ ಬಿಡಂಗಿಲ್ಲ. ಯಪ್ಪ, ನಿಮ್ಮಮ್ಮ ಬಡ್ದ ಬಿಡ್ತಾಳಪ್ಪ, ಸುಮ್ಮನೆ ಇರು. ಅಯ್ಯೋ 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 ಅಯ್ಯೋ, ನಿನಗೇನ ಬಂದತ್ಲಾ ಹಲಕಟ್ಟ ಬಾಡ್ಯ ಕರಿ ಬಾಡ್ಯ? ಆ ದಗ್ಗ ದುಳಿಯಾಕತ್ತೀನಿ ನೋಡು. ಏನ ಅವನೇನ ಕುಂದ್ರು ಕುರ್ಚಿ ಮಾಡಿಯೋ ಮತ್ತೇನಾರ ಮಾಡ್ಯೋ? ಆಟ ಆಡೋದಿತ್ತಂದ್ರ ಹೊರಗೆ ಹೋಗಿ ಆಟ ಆಡ್ಬೇಕು. ಎಂದ್ ಹೊಕ್ಕವ ಏನ್ ತಾಯಿ ಮಗ, ಬರೇ ಹಾ ಮಾಡೋದ್ರಾಗ ಇರ್ತಾವ. ಅದಕ್ಕೆ ಇವ್ನ ನಮನಿ ಬರಬಾರ್ದು ಅನ್ನೋದು. ಬಿಡ ಎತ್ತಿ, ಇನ್ನ ಸಣ್ಣ ಅದನ್ ಬಿಡು. ಹಂಗತಿ ಬಡದ್ರ ಎದಕ್ ಬಂತು ಪಾಪ? ಅದಕ್ಕೇನಾರ ತಿಳುವಳಿಕೆ ಐತೆನ? ಆಡೋ ವಯಸ್ಸು, ಆಟ ಆಡ್ತಾನ. ಏನು ಹಂಗ ಬಾಯಲ್ಲಿ ಮಾತಿಲ್ಲ ಹೇಳ್ಬೇಕು, ಬಡ್ದ ಹೇಳೋದನ? ಮಮ್ಮಿ, ಯಾಕಪ್ಪ ಏನಾತ, ಎದಕ್ಕಾಗತ್ತಿ? ಅಮ್ಮ ನನ್ ಬಡದ್ಲು. <laughs> ಎಷ್ಟು ಚಂದ ತಾಯಿ ಮುಂದ ಬಡದ್ಲು ಅಂತ ಹೇಳಾಕತ್ತಾನ, ಎದಕ್ ಬಡದ್ನ್ಯಾ ಅಂತ ಹೇಳಲು ಬಾಡ್ಯ. ಎತ್ತಿ ಸುಮ್ಮನೆ ಇರು. ಏನು ಸಣ್ಣರಿದ್ದಾಗ ಯಾರು ಹಿಂಗ ಮಾಡೇ ಇಲ್ಲನ, ದಗ್ಗದ ಹೋದೇ ಇಲ್ಲನ? ಏಕದಮ್ಕ ದೊಡ್ಡರಾಗ್ಯಾರನ ಹೇಳು, ತಿಳಿಸಿ ಹೇಳ್ತಾರ. ಅದು ಬಿಟ್ಟು ಹಂಗ ದನಕ್ ಬಡ್ದಂಗ ಬಡದ್ರ ನೋಡಿಲ್ಲ, ಕಾ ಗಾ ಕುರ್ಚಿ ಮುರಿದ್ ಬಿಡ್ತು. ಆ ಇದನ್ನ ಯಾರು ತಂದು ಕೊಡ್ತಾರ? ಹೇಳ ಎತ್ತಿ. ಆ ಮೊದ್ಲೇಕಾದ ಒಟ್ಟು ಮುರಿದಿತ್ತು ಮೊನ್ನೆ ನಿನ್ನ ಮಗನ ಮುರ್ದನ, ಈಗ ಆ ಹುಡುಗನ ಮ್ಯಾಗ ಹಾಕಕತ್ತೇನು? ಸುಮ್ಮಿರು ನೀನು. ಹಾ, ನಾನು ಮೊನ್ನೆ ಅದಕ್ಕೆ ಇವ್ರನ್ನ ಅಟ್ಟಕತ್ತಿದ್ದು, ಅದಕ್ಕೆ ಇವ್ ಮನಿ ಬರಬಾರ್ದು ಅಂತ ಹೇಳೋದು. ಮನಿ ಬಂದು ಅಂದ್ರೆ ಬರೇ ನಿಪ್ಪತ್ತಿಗೆ ಸೆರಗನ.
ಸಾವಿರ ಸಾವಿರ ರೂಪಾಯಿ ಅವಕ್ಕ ಕುರ್ಚಕ್ಕ. ಹಾ ತಂದು ಕೊಡ್ತಾರ ಅಂತ ಹೇಳಿ ನೋಡು ಈಗ. ಎತ್ತಿ ವಸ್ತುಗಿದ್ದಟ್ಟು ಬೆಲೆ ಮನುಷ್ಯಾಗಿಲ್ಲನ? ಬರೀ ವಸ್ತುಗ ರೊಕ್ಕಕ್ಕ ಆ ಬಡ್ಕೊಂತಿಯಲ್ಲಿ ಎತ್ತಿ ಮನುಷ್ಯಾಗಟ್ಟು ಬೆಲೆ ಐತಿ, ಅವ್ ಅವ್ರ ಜೀವಕ್ಕಟ್ಟು ಬೆಲೆ ಐತಿ ಅನ್ನೋದು ತಿಳ್ಕೊ. <laughs> ಅದು ನಿಮ್ಮ ಅತ್ತಿಗೆ ಗೊತ್ತೇ ಇಲ್ಲ. ಆಕೆ ಬಾಂಧವ್ಯ ಆ ಬೆಲೆ ಅನ್ನೋದು ಗೊತ್ತಿಲ್ಲ ಆಕೆಗೆ. ಬೆಲೆ ಅಂದ್ರೆ ಬರೀ ವಸ್ತುಗಳಿಗೆ, ಆಮೇಲೆ ರೊಕ್ಕಕ್ಕಷ್ಟ ಬೆಲೆ ಐತಿ ಆಕೆಗೆ. ಎತ್ತಿ ಬರೀ ರೊಕ್ಕ ಆ ವಸ್ತು ಮನುಷ್ಯನ್ ಕೂಡ ಬರಂಗಿಲ್ಲ ಎತ್ತಿ. ಒಂದಿಟ್ಟು ಮಾನವೀಯತೆನೂ ಬೆಳೆಸ್ಕೊ. ಮಮ್ಮಿ ನಮ್ಮೂರಿಗೆ ಹೋಗೋಣ ನಡಿ, ಈಕೆ ಅಮ್ಮ ಬರೇ ಬೈತಾಳ, ನಡಿ ನಮ್ಮೂರಿಗೆ ಹೋಗುಣ. ಸುಮ್ಮಾಗಪ್ಪ ಆಕೆ ಹಂಗ ಹೋರಿ, ಹಾ ಹೋರಿ, ನಮ್ಮ ಮನೆಗೆ ಒಟ್ಟ ಬರಕ್ ಹೋಗ್ಬೇಡ್ರಿ. ಅಲ್ಲೇ ನಿನ್ನ ಮನೆ ಲಗ್ನ ಮಾಡ್ಕೊಟ್ಟಿವಿಲ್ಲ, ಅಲ್ಲೇ ಬೀಳ್ಬೇಕು. ಮತ್ತೆ ಅದಕ್ಕೆ ಬಂದಿ? ಯವ್ವ ತಾಯಿ, ಜಗತ್ನ್ಯಾ ನಿನ್ನಂತ ತಾಯಿಗಳಿದ್ರ ಮುಗ್ದ ಹೋತೇವ. ಅದು ಏನು ಪಾಪ ಮಾಡಿ ನೀನ್ ಹೊಟ್ಟೆ ಹುಟ್ಟಿವೋ, ಅದು ಏನು ಕರ್ಮ ಮಾಡಿ ನೀನ್ ಹೊಟ್ಟೆ ಹುಟ್ಟಿನೋ ಆ ದೇವ್ರಿಗೆ ಗೊತ್ತು. ಬರೀ ರೊಕ್ಕಕ್ಕ ರೊಕ್ಕ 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 ಅಂತ ಬಡ್ಕೊಂಡ್ ಸಾಯ್ತಾಳ. ಹೆಣ್ಣು ಮಕ್ಕಳನ್ನ ಲಗ್ನ ಮಾಡ್ಕೊಟ್ಟಿಂದ ಗಂಡನ ಮನ್ಯಾಗ ಹೆಂಗದಾರ ಏನು ಎತ್ತ ಅಂತ ಒಮ್ಮೆರೆ ಕೇಳಿಯ? ಬರೀ ರೊಕ್ಕ, ಬರೀ ವಸ್ತು, ಬರೀ ಇದಕ್ಕ ಬಡ್ಕೊಂಡಿ. ನಾ ಅಲ್ಲಿ ಹೋಗಿಂದ ನನ್ನ ಮಗಳ ಹೆಂಗದಿ, ಆ ನಿನ್ನ ಅಲ್ಲಿ ಚಂದ ನೋಡ್ಕೋತಾರ ಏನಿಲ್ಲ, ಆ ನಿನಗ ಏನಾರ ಬೇಕು ಬೇಡಿಕೆ ಒಂದೇ ದಿನ ಏನಾರ ಕೇಳಿಯ ಯವ್ವ ತಾಯಿ ನೀನು? ಎಂತ ತಾಯಿ ಯವ್ವ ಮಾ ತಾಯಿ ನೀನು. ಇನ್ನು ನನ್ನ ಗಂಡ ಚಲೋ ಇದ್ದ ನನ್ನ ಬಾಳೆ ಬಚ್ಚೆ ಆತ, ಇಲ್ಲ ಅಂದ್ರ ನನ್ನ ಪರಿಸ್ಥಿತಿ ಏನ ಅಂತೀನಿ ನಾನು. ನೋಡ್ರಿ ಹಿಂಗರಿ, ಆ ತವ್ರ ಮನೆಯವರು ಲಗ್ನ ಮಾಡ್ಕೊಟ್ಟಿಂದ ಹೆಣ್ಮಕ್ಳನ್ನ ಆ ನೋಡ್ಕೋಬೇಕು. ಅವ್ರದ್ದು ಕಷ್ಟ ಏನೈತಿ, ಅವ್ರು ಮನ್ಯಾಗ ಚಂದ ನೋಡ್ಕೊಂತಾರೋ ಏನಿಲ್ಲೋ ಅಂತೇಳಿ ಕೇಳ್ಬೇಕ್ರಿ. ಹೆಣ್ಮಕ್ಳಂದ್ರ ಭಾರ, ಆ ಲಗ್ನ ಮಾಡ್ಕೊಟ್ರ ಮುಗ್ದು ಹೋತು ಅಂತೇಳಿ ಅನ್ಕೊಂಡ್ಬಿಟ್ಟಿರ್ತಾರ. ಪಾಪ ಅಲ್ಲಿ ಹೋಗಿಂದ ಅವ್ರ ಕಷ್ಟ ಏನಿರ್ತತೋ ಏನು ಎತ್ತೋ ಒಟ್ಟ ವಿಚಾರ ಮಾಡಂಗಿಲ್ಲ. ಎಲ್ಲರಿಗೂ ಹೇಳಾಕತ್ತಿಲ್ರಿ, ಕೆಲವೊಬ್ರು ಮಾತ್ರ ಇರ್ತಾರ, ಅವ್ರಿಗೆ ಮಾತ್ರ ಹೇಳಾಕತ್ತೀನಿ ನಾನು. ಶ್ರೀಮಂತರ ಮನೆ ಕೊಟ್ಟಿವಿ ನಿಮಗೆ ಏನ್ ಕಡಿಮೆ ಆಗೈತೆ ಅಂದ್ರ ರೊಕ್ಕೊಂದ ಜೀವನ ಇರಂಗಿಲ್ರಿ, ಅದ್ರ ಹಿಂದ ಆ ಬೇರೆ ಜೀವನನೇ ಇರ್ತೈತಿ. ರೊಕ್ಕದ ಜೊತೆ ಬಾಳೆ ಮಾಡಕ್ಕಾಗಂಗಿಲ್ರಿ, ರೊಕ್ಕದ ಜೊತೆ ಜೀವನ ಮಾಡಕ್ಕಾಗಂಗಿಲ್ಲ. ರೊಕ್ಕ ಅವಶ್ಯಕತೆಗೆ ಮಾತ್ರ ಬೇಕು. ಏನಂತೀರಿ ನೀವು?